Hi, hello, very good morning. Welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ನಮ್ಮ ಕಡೆ ಹೇಗೆ ಹಿರಿಯರ ಪೂಜೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಟ್ಟೆ. ಇನ್ನು ಯಾರ್ಯಾರು ಲಾಸ್ಟ್ ವ್ಲಾಗ್ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಓಕೆ ಗೈಸ್, ಇವತ್ತಿನ ವ್ಲಾಗ್ ರ್ಯಾಂಡಮ್ ಆಗಿ ಹೋಗುತ್ತೆ. ಇವತ್ತು ಶನಿವಾರ, ಶನೇಶ್ವರ ವಾರ, ನನ್ನ ದೇವರಿನ ವಾರ. ಆ್ಯಕ್ಚುಲಿ ಇವತ್ತು ಅರ್ಲಿ ಮಾರ್ನಿಂಗ್ ನನಗೆ ಬೇಗ ಹೋಗೋದ್ರಿಂದ ಟೆಂಪಲಿಗೆ ಹೋಗೋಕ್ಕಾಗಲ್ಲ, ಹಾಗಾಗಿ ಈವ್ನಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ಆ ಥರ ಇಟ್ಕೊಂಡಿದ್ದೀನಿ. ಇವತ್ತು ಮೇ ಬಿ ಅಮ್ಮ ನನ್ನ ಜೊತೆ ಟೆಂಪಲಿಗೆ ಬರ್ಬೋದು. ನಾನು ಶ್ರೇಯಾಂಶ್ ಅಮ್ಮ ಹೋಗಿ ಬರ್ತೀವಿ. ಇಲ್ಲೇ ಗಣಪತಿ ಟೆಂಪಲ್ ಇದೆ ಮನೆ ಹತ್ರ, ಅಲ್ಲಿಗೆ ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹಾಗೆ ಇವತ್ತು ಸ್ಯಾಟರ್ಡೇ ರೆಡ್ ಡೇ ಸೆಲೆಬ್ರೇಷನ್ ಇಟ್ಕೊಂಡಿದ್ದೀವಿ ಸ್ಕೂಲಲ್ಲಿ. ಹಾಗಾಗಿ ಎಲ್ಲರೂ ರೆಡ್ ರೆಡ್ಡಲ್ಲಿ ಬರಬೇಕು ಅಂತ ಹೇಳಿದ್ದಾರೆ. ಸ್ವಲ್ಪ ಸಣ್ಣದಾಗಿ ಸಣ್ಣ ಮಕ್ಕಳಿಗೆ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ಅದನ್ನ ಅದಕ್ಕೆ ಪಾರ್ಟಿಸಿಪೇಟ್ ಮಾಡೋಕ್ಕೆ ಗೇಮ್ಸ್ ಆ ಥರ ಎಲ್ಲ ಅರೇಂಜ್ಮೆಂಟ್ ಇದೆ. ನಾನು ಅದೆಲ್ಲ ಕ್ಯಾಪ್ಚರ್ ಮಾಡಿದರೆ ನನ್ನ ವ್ಲಾಗಿಗೆ ಇನ್ನೂ ಸಣ್ಣ ಚೆನ್ನಾಗಿರೋ ಕಂಟೆಂಟ್ ಸಿಗುತ್ತೆ ಅಂತ ನಾನು ಅಂದ್ಕೊಂಡ್ರೆ ಅಲ್ಲಿ ಅವ್ರು ಏನೂ ಮಾಡೋಕ್ಕೇ ಬಿಡ್ತಿಲ್ಲ, ಮೊಬೈಲೇ ಅಲೋ ಇಲ್ಲ, ಆ ಥರ ಎಲ್ಲ ಮಾಡಿಬಿಟ್ಟಿದ್ದಾರೆ. ಅದೇ ನನಗೆ ತುಂಬ ಸಿಟ್ಟು ಬರ್ತಾ ಉಂಟು. ಅದೆಲ್ಲ ಇದ್ದಿದ್ದರೆ ಚೆನ್ನಾಗಿ ಅನಿಸ್ತಿತ್ತು ನನಗೆ, ಇನ್ನು ದೊಡ್ಡ ದೊಡ್ಡ ವ್ಲಾಗ್ ಕಂಟೆಂಟ್ಸ್ ಥರ ಎಲ್ಲ ಹಾಕ್ಬೋದು ಅಂತ. ಒಂದು ಸ್ವಲ್ಪ ಏನಾದರೂ ಅವರು ಫೋಟೋಸು ಆ ಥರದ್ದು ಏನಾದರೂ ಇದ್ದರೆ ನಾನು ನಾನು ಇದರಲ್ಲೇ ಆ್ಯಡ್ ಮಾಡ್ತೀನಿ. ಸ್ವಲ್ಪ ಏನೋ ಸಣ್ಣ ಸಣ್ಣದೇನೋ ಕ್ಲಿಪ್ಪಿಂಗ್ ಸಿಕ್ಕಿದ್ರೆ ಆ್ಯಡ್ ಮಾಡ್ತೀನಿ. ಬೇರೆಯವ್ರು ಏನಾದರೂ ವೀಡಿಯೋಸ್ ಎಲ್ಲ ಮಾಡ್ತಾರಲ್ವ ಪೇರೆಂಟ್ಸಿಗೆ ಕಳ್ಸೋಕ್ಕೆ, ಆವಾಗ ಮಾಡಿಬಿಟ್ಟು ಇದರಲ್ಲಿ ಹಾಕ್ತೀನಿ. ಇವಾಗ ಟೈಮ್ ಆಗಿದೆ ಆಲ್ರೆಡಿ, ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿ ಆಗೋಣ. ನಾನು ರೆಡ್ ಸ್ಯಾರಿ ನಮ್ಮ ಸುನೇನ ಅಮ್ಮಂದು ಇಸ್ಕೊಂಡಿದ್ದೀನಿ, ಅದನ್ನೇ ವೇರ್ ಮಾಡೋಣ ಅಂತ ರೆಡಿ ಆಗಿಬಿಟ್ಟು ನಾನು ತೋರಿಸ್ತೀನಿ ಹೇಗೆ ರೆಡಿ ಆಗಿದ್ದೀನಿ ಅಂತ. ಓಕೆ, ಇವಾಗ ಬನ್ನಿ ರೆಡಿ ಆಗೋಣ. ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಮ್ಮ ಟೊಮೊಟೊ ರೈಸ್ ಮಾಡಿದ್ದಾರೆ. ಇವತ್ತಿನ ಬ್ರೇಕ್ಫಾಸ್ಟ್. ಓಕೆ, ನಾನು ಆವಾಗಲೇ ಹೇಳ್ದಾಗೆ ಇವತ್ತು ರೆಡ್ ಡೇ ಇದೆ, ಹಾಗಾಗಿ ನಾನು ರೆಡ್ ಸ್ಯಾರಿ ವೇರ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತಿದ್ದೀನಿ? ಆ್ಯಕ್ಚುಲಿ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಜಸ್ಟ್ ಸ್ಯಾರಿ ಮತ್ತು ಬ್ಯಾಂಗಲ್ ಮಾತ್ರ ಚೇಂಜ್ ಮಾಡಿರೋದು, ಬೇರೆಲ್ಲ ಹಾಗೆ ಇದೆ. ಇವತ್ತು ಹೋಗ್ಬಿಟ್ಟು ರೆಡ್ ಡೇ ಸೆಲೆಬ್ರೇಷನ್ ಮಾಡ್ಕೊಂಡು ಬರ್ತೀನಿ. ಇವಾಗಷ್ಟೇ ಮನೆ ರೀಚ್ ಆಗೋಕ್ಕಾದೆ. ಶ್ರೇಯಾಂಶ್ ಏನು ಮಾಡ್ತಿದ್ದಾನೆ ನೋಡೋಣ. ಲಕ್ಕಿಮ್ಮ, ಶ್ರೇಯಾಂಶ್ ಮಲಗಿದಾನ ಅಂತ. ಓ, ಎಂದಕ್ಕಂಡಯಿ ಹಾಂ ಎಂದಕ್ಕಂಡಯಿ?
ಆಕಿನ ಕೈ ചോദിക്ക് ನಾಳೆ ಬೇರೆ.
ಹ್ಞೂ
ಹ್ಞೂ ಹ್ಞೂ ಇದು ಇದು ನಡಿಯಮ್ಮ, ಅದ್ರಲ್ಲಿ ನಾಲ್ಕು ಹಾಕಿದ್ದೀನಿ, ಅದನ್ನು ಇದು ಮಾಡೋಕ್ಕೆ ಆಯಿತಾ?
ಹ್ಞೂ ಹ್ಞೂ ಸರಿ, ಬಾಯ್ ಬಾಯ್ ಬಾಯ್. ಇವಾಗ ನಾವು ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತು ಅಲ್ಲಿ ಸ್ಟೇ ಆಗಿ ನಾಳೆ ಬರೋಣ ಅಂತ. ಇಶಾನಿ ನೋಕೆ ಇಶಾನಿ, ಹಾಯ್ ಇಶಾನಿ.
അയ്യോ ചിരി നോക്ക്, ചിരി. ആയി പറയ, ചിരി നോക്ക്. സ്വർണ്ണക്കട്ടന്റെ, എന്റെ സ്വർണ്ണക്കട്ട. മമക ബരി ബരി
ಚಿಗಮ್ಮ, ಆ ಪಲಾವ್ ಗಿಡ ಫಸ್ಟ್ ನಟ್ಟು ಬಿಡಿ.
നടക്ക.
ಇದಲ್ಲಿ ಓಕೆ, ಇವಾಗ ನಾನು ಅಕ್ಕ ಟೆಂಪಲಿಗೆ ಹೊರಟಿದ್ದೀವಿ. ಯಾವ ಟೆಂಪಲ್ ಅಂತ ಅಲ್ಲೇ ಹೋಗಿ ಹೇಳ್ತೀನಿ, ಹೊರಡೋಣ ಅಕ್ಕ. ಹಾಂ, ಇವಾಗಷ್ಟೇ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ನಾನು ಅಕ್ಕ ಇವಾಗ ಸ್ವಲ್ಪ ಶಾಪಿಗೆ ಹೋಗೋಕ್ಕಿದೆ. ಅಮ್ಮ ಸ್ವಲ್ಪ ಎಲ್ಲ ದಿನಸಿ ಐಟಮ್ ಥರ ಕೇಳಿದ್ದಾರೆ, ಹಾಗಾಗಿ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಅಕ್ಕ ಏ ದಿನಸಿ ಐಟಮ್ ಎಲ್ಲ ತಗೊಂಡ್ವಿ, ಏನೂ ಇದಿಲ್ಲ, ಬರೀ ಹೆಸರು ಬೇಳೆ. ಹಾಗೆ ಇವಾಗ ತರಕಾರಿ ಪರ್ಚೇಸ್ ಮಾಡೋಣ ಅಂತ ಬಂದಿದ್ದೀವಿ. ಹ್ಞೂ
ഏതൊക്കെ വേണം എനിക്ക്? രണ്ട് മതിയാ?
ಹ್ಞೂ
കേടി.
ಇಲ್ಲಿ ನೋಡಿ, ಇವರಿಬ್ರು ಸೇರ್ಕೊಂಡು ಎಲ್ಲ ಎಳ್ದಾಕಿರೋದ.
ഇരു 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 ഇരു. ഒന്ന് കൊടുക്ക്. പാവല്ലേ ഏട്ടെ, ഒന്ന് കൊടുക്ക് ഏട്ടക്ക് ഒന്ന്.
ಇದೆಲ್ಲ ತಗೊಂಡೋಗ್ತೀನಿ ಇಶಾ, ನಾನು ದಿವ್ಯಾಕ ತಗೊಂಡೋಗ್ಲಾ? ಹಾಂ ಪ್ಲೀಸ್ ಇಶಾ.
തല തല തല.
ನೋಡಿ.
എന്തടാ? കൊടാ കൊടു, ನಾನು അരിച്ചു കൊടുത്തു.
ಆಯ್ತು, ಮುಗೀತು. ಎರಡು ಲೈಕ್.
സ്ലാബ് ഒന്ന് തുടച്ചു കൊടുക്കുക, എന്നിട്ട് കുക്കർ ഒന്ന് അടുപ്പിൽ വെക്കുക. ഇങ്ങനെ.
ಇವತ್ತು ವೈಶಾಖಣ್ಣ ನಮಗೋಸ್ಕರ ಬ್ಯಾಚುಲರ್ ಪಲಾವ್ ಹೇಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದಾರೆ. ಫಸ್ಟ್ ಇವರು ಕುಕ್ಕರ್ಗೆ ಎಣ್ಣೆ, ಹಾಗೆ ಚಕ್ಕೆ, ಲವಂಗ, ಅನಾನಸ್ ಹೂವು ಅದನ್ನೆಲ್ಲ ಹಾಕ್ಕೊಂಡು ಫ್ರೈ ಆದಮೇಲೆ ಇವಾಗ ಈರುಳ್ಳಿ ಒಂದಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರು. ಚೆನ್ನಾಗಿ ಫ್ರೈ ಆದಮೇಲೆ ವೆಜಿಟೇಬಲ್ಸ್ ನೀವೇನೇನು ತೊಗೊತೀರ ಅದನ್ನೆಲ್ಲ ಹಾಕ್ಕೊಳ್ಬೇಕು. ಅಂದರೆ ನಾವಿಲ್ಲಿ ಆಲೂಗಡ್ಡೆ, ಕ್ಯಾರೋಟ್ ಹಾಗೆ ಬೀನ್ಸ್ನ ತೊಗೊಂಡಿದ್ವಿ. ಅದನ್ನ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಹೊತ್ತು ಅದನ್ನ ಬಿಸಿ ಮಾಡ್ಕೊಳ್ಬೇಕು. ಅಂದರೆ ವೆಜಿಟೇಬಲ್ಸ್ ಸ್ವಲ್ಪ ಬಾಯ್ಲ್ ಆಗಬೇಕು. ಅದಾದಮೇಲೆ ಇವಾಗ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದಾರೆ. ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ.
ಅದಾದಮೇಲೆ ನೆಕ್ಸ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಅದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಹಾಕ್ಕೊತ ಇದ್ದಾರೆ ಅವರು, ಟೂ ಟು ತ್ರೀ ಸ್ಪೂನ್ ಏನೋ ಹಾಕ್ಕೊಂಡ್ರು. ನೆಕ್ಸ್ಟ್ ಅದು ಫ್ರೈ ಆದಮೇಲೆ ಹಸಿ ಸ್ಮೆಲ್ ಹೋಗಾದ್ಮೇಲೆ ಇವಾಗ ಅವರು ಅದಕ್ಕೆ ಅರಿಶಿನ ಅರಿಶಿನ ಪುಡಿನ ಆ್ಯಡ್ ಮಾಡ್ಕೊತಿದ್ದಾರೆ. ಅದಾದಮೇಲೆ ಸ್ವಲ್ಪ ಅಚ್ಚ ಖಾರ ಪುಡಿ, ಖಾರ ನೋಡ್ಕೊಂಡು ಹಾಕೊಳ್ಳಿ, ಯಾಕಂದರೆ ಹಸಿರು ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ. ಅದಾದಮೇಲೆ ಸ್ವಲ್ಪ ಧನಿಯಾ ಪೌಡರ್ ಹಾಕ್ಕೊಂಡು ನೆಕ್ಸ್ಟು ಒಂದು ಜಾರಿಗೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕಿ ರುಬ್ಬಿರೋದನ್ನ ಹಾಕ್ಕೊಂಡು ರೈಸ್ ಹಾಕಿ ನೀರು ಹಾಕಿ ಕುಕ್ಕರ ಮುಚ್ಚಿದ್ರೆ ನಿಜವಾಗ್ಲೂ ಸೂಪರಾಗಿರೋ ಪಲಾವು ರೆಡಿ ಆಗುತ್ತೆ. ಇವಾಗ ರಿವ್ಯೂ ನೋಡೋಣ ಎಲ್ಲರದು.
ನಿನಗೆ ಅದು ತಿತ್ತಿದ್ದೆ ತಿಂದ
ಜೋಳ.
ಅಲ್ಲ, ಅಲ್ಲಿ ಅಲ್ಲಿ ಮೇಲೆ ನೀರು ಮೇಲೆ ಇದೆ ನೋಡು.
ಬಿಸಿ ಬಿಸಿನಾ? ಚೆನ್ನಾಗಿತ್ತಾ?
ಸಖತ್ತಾಗಿದೆ,
ಸೂಪರ್ ಎಮ್ಮಿ
ನೀನಿಲ್ಲ
ಚೆನ್ನಾಗಿದೆ. ಹಾಂ,
ಅಲ್ಲೇ ಅಲ್ಲವಾ?
ಸೂಪರ್ ಆಗಿದೆ. ಹ್ಮ್ ಪಲಾವ್, ಚಿಲ್ಲಿ ಚಿತ್ರಾನ್ನ.
ಟೊಮೆಟೊ ಹಾಕಿಲ್ಲ ಅಲ್ವಾ?
ಟೊಮೆಟೊ ಹಾಕ್ಲಿಲ್ವ ಅವನು?
ಹ್ಞೂ ಹ್ಞೂ ಟೊಮೆಟೊ
ನಾನು ನೋಡಲಿಲ್ಲ.
ಟೊಮೆಟೊ ಆಲೂಗಡ್ಡೆ ಹಾಕಿರಲ್ಲ ಅನ್ಸುತ್ತೆ.
ಹಾಂ
ಟೊಮೆಟೊ ಆಲೂಗಡ್ಡೆ ಹಾಕಿರಲ್ಲ.
ಹಾಕ್ ಆಲೂಗಡ್ಡೆ ಹಾಕಿದ್ದಾನೆ.
ಆಲೂಗಡ್ಡೆ ಇದೆ, ಟೊಮೆಟೊ ಹಾಕಿಲ್ಲ.
ಟೊಮೊಟೊ, ಇದು ಟೊಮೊಟೊ ಅಂತೀನಿ. ಪಲಾವ್ ಅಂತೂ ಮಸ್ತು, ಸೂಪರ್ ಆಗಿದೆ.
ಹೌದಾ?
ಅಷ್ಟು ಚೆನ್ನಾಗಿದೆ ಅಕ್ಕ.
ಬಾ ದಿವ್ಯ, ನೀನು ಟೇಸ್ಟ್ ಮಾಡು, ನಿಂದು ವಿಡಿಯೋ ಮಾಡ್ತೀನಿ.
ನಾನು ಅಲ್ಲಿಂದ ಕಾಣಲ್ಲ ಅನ್ಸುತ್ತೆ.
ಕಾಣಿಸ್ತೀಯಾ? ಈ ಕಡೆಯಿಂದನೇ ಚೆನ್ನಾಗಿ ಕಾಣ್ತಿದ್ಯಾ?
ಹೌದಾ?
ಹ್ಞೂ,
ನಾನು ಹಂಗಾರೆ ಆ ಕಡೆಯಿಂದನೇ ವಿಡಿಯೋ ಮಾಡಬೇಕಿತ್ತು ಅನ್ಸುತ್ತೆ.
എന്തായി? എന്തെങ്കിലും ടൊമാറ്റോ ഇട്ടിട്ടില്ലല്ലേക്കാ?
ಸೂಪರ್ ಆಗಿದೆ.
ಹೌದಾ?
ಮೊಸರು ಹಾಕಿದ್ರಾ?
ಹ್ಮ್.
ಚೆನ್ನಾಗಿದೆ. ಹ್ಞೂ ಅದೇ.
ಕೇಳು ಮತ್ತೆ.
ಟೊಮೆಟೊ ಹಾಕಲ್ವೇನೋ?
ಟೊಮೆಟೊ ಹಾಕಲ್ಲ, ನಾವು ಹಾಕಲ್ಲ ಟೊಮೆಟೊ.
ಹಾಕಲ್ಲ. ಯಾಕೆ? ಚೆನ್ನಾಗಿದೆ ಅಲ್ಲ?
ನೆಕ್ಸ್ಟ್ ನೆಕ್ಸ್ಟ್
ಇವಾಗ ಲೂಡೋ ಆಡೋಣ ಅಂತ ಎಲ್ಲರೂ ಸೇರ್ಕೊಂಡು ಲೂಡೋ ಆಡ್ತಾ ಇದ್ದೀವಿ.
ಕೈ ಸರಿ ಇಲ್ಲ.
ಲೂಡೋ ಆಡ್ಬಿಟ್ಟು ನಾನೇ ಲಾಸ್ಟ್ ಆಗಿಬಿಟ್ಟೆ. ಇವಾಗ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ ಅಂತ ಊಟ ಮಾಡೋಕೆ ಕೂತ್ಕೊಂಡ್ವಿ. ಅಮ್ಮ ಅಣ್ಣ ಪಲಾವ್ ಮಾಡಿದರು. ಅಮ್ಮ ನನಗೆ ಇದು ಕೋಸಂಬರಿ ಅಂದರೆ ತುಂಬ ಇಷ್ಟ ಅಂತ ಅಮ್ಮ ಕೋಸಂಬರಿ ಪ್ರಿಪೇರ್ ಮಾಡಿದರು. ಹಾಗೆ ಅಣ್ಣ ಚಟ್ನಿ ಕಾಂಬಿನೇಷನ್ ಆಗಿ ಪಲಾವಿಗೆ ಮಾಡಿದರು. ಇದು ಮಾರ್ನಿಂಗು ಸುನೀಲಣ್ಣ ಬನ್ಸ್ ತಗೊಂಡು ಬಂದಿದ್ದರು.
നടക്ക്, ഉള്ളിൽ നടക്ക്.
ಶನಿ
ഓ പറയാം, വിളിക്കുമ്പോ ഓ പറയണം.
ವಾ, ವಿಶನಿದ್ ಬ್ಯಾಗ್ ಅದು. ಏನು ಇಟ್ಕೊಂಡಿರೋದು ವಿಶನಿ ಬ್ಯಾಗ್ ಒಳಗೆ? ಹಾಂ, ಕೇಳಿಸಿಲ್ಲ. ಏನದು ಬ್ಯಾಗ್ ಒಳಗೆ? ಬನ್ಸಾ?
ತಿನ್ನಣ ಐದು ಅಮ್ಮ ತಿಂತಾನೆ.
ಹಾಂ, ತರ ತರ ಬಿಸಿ ಇದೆ, ಕೈ ಸುಡುತ್ತೆ.
ಎಷ್ಟು ಮಣ್ಣಿದೆ ನೋಡು.
ಎಷ್ಟಿದೆ ನೋಡು,
ಎಷ್ಟಿದೆ ಇಶಾ, ಎಷ್ಟಿದೆ ಅದರಲ್ಲಿ?
ತೂದೆ.
ಟೂ ಇದೆಯಾ? ಬರೀ ಟೂ ಮಾತ್ರ ಇರೋದಾ?
ಏಟಿದೆ.
ಬಿಸಿ ಇಲ್ಲ.
ಬಿಸಿ ಇಲ್ಲ ಮಗ,
ಇಲ್ಲ.
ಸುಡು ಮಗಳೇ, ನೋಡು, ಮೇಲೆ ಕೈ ಕಾಲು ತೊಳ್ಕೊಂಬರಕ್ ಹೋದ, ಕೈ ತೊಳ್ಕೊಂಬರಕ್ ಹೋದ.
ಅಕ್ಕ ಬಿಸಿ ಬಿಸಿ ಟೀ ಮಾಡಿದರು. ಟೀ ಜೊತೆ ಎಲ್ಲರೂ ಕೂತ್ಕೊಂಡು ಬನ್ಸ್ ತಿಂತಾ ಇದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.